ನನ್ನ ಜನ ಕಕ್ಕಸ್ ಗುಂಡಿಲ್ ಬಿದ್ದು ಸಾಯ್ತಾ ಇದ್ದಾರೆ, ಫುಟ್ಪಾತ್ ಅಲ್ಲಿ ಚಪ್ಪಲಿ ಹೊಲಿತಾ ಇದ್ದಾರೆ, ಕೂಲಿ ಕೆಲಸ ಮಾಡಿ ನೆಗೆದು ಬೀಳ್ತಾ ಇದ್ದಾರೆ. ಇನ್ನೂ ನಿಕೃಷ್ಟವಾಗಿ ಹೇಳಬೇಕು ಅಂತಂದ್ರೆ, ದೇವದಾಸಿ ಅನ್ನೋ ಪದ್ಧತಿನಲ್ಲಿ ನನ್ನ ಮನೆ ಹೆಣ್ಣು ಮಕ್ಕಳನ್ನ ಬೀದಿಗಿಟ್ಟು ಬದುಕ್ತಂತ ಹೀನಾಯ ಪರಿಸ್ಥಿತಿಲಿದ್ದಾರೆ. ಅದಕ್ಕೆ ನ್ಯಾಯ ಕೇಳ್ತಾ ಇದ್ದೀವಿ. ಬಾಬಾ ಸಾಹೇಬ್ರ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ. ಇನ್ನು ನ್ಯಾಯ ತಗೊಳಕ್ ಶಕ್ತಿ ನಮ್ಮ ಕೈಲಿಲ್ಲ ಅಂತಂದ್ರೆ, ಇನ್ನು ನ್ಯಾಯ ತಗೊಳಕ್ ಆಗಲ್ಲ ನಮ್ಮ ಕೈಲಿ ಅಂದ್ಮೇಲೆ ಹೋರಾಟಗಾರರು ಅನ್ನೋಂಥ ಕಿರೀಟ ಎತ್ಕೊಂಡು ಬದುಕೋ ಆಸೆ ಇಲ್ಲ. ಸಾಮೂಹಿಕವಾಗಿ ನಾವೆಲ್ಲ ಹೋರಾಟಗಾರರು ಏನಿದ್ದೀವಲ್ಲ ನಮ್ಮ ತಂಡ, ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಡ್ತೀವಿ, ನೋಡ್ತಾ ಇರಿ. ನಾಳೆ ನಾಡ್ದು ಎರಡು ದಿವಸದಲ್ಲಿ ತೋರಿಸ್ತೀವಿ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಈ ಲೈವ್ನ ಉದ್ದೇಶ ಏನು ಅಂತಂದ್ರೆ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಮಾನ್ಯ ಎಚ್.ಸಿ. ಮಹದೇವಪ್ಪನವರಲ್ಲಿ ಮತ್ತೊಂದು ಮನವಿ ಮಾಡ್ತಾ ಇದ್ದೀನಿ. ಇದು ಎಚ್.ಸಿ. ಮಹದೇವಪ್ಪನವರೇ ಕೊಟ್ಟಂತಹ ಕರೆ ಏನಿದೆಯಲ್ಲ, ಮನುಷ್ಯತ್ವದ ಕರೆ. ಎಚ್.ಸಿ. ಮಹದೇವಪ್ಪನವರು ಒಂದು ಮನುಷ್ಯತ್ವದ ಕರೆಯನ್ನ ಕೊಟ್ಟಿದ್ದಾರೆ. ಸೊ ನಾವು ಕೂಡ ಹಿರಿಯರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಗೌರವಾನ್ವಿತ ಸ್ಥಾನದಲ್ಲಿರೋರು, ಅವ್ರ ಮಾತಿಗೆ ಬೆಲೆ ಕೊಡೋಣ ಅಂತ. ಮೊನ್ನೆ 2-3 ದಿವಸದ ಕೆಳಗಡೆ ಏನು ಕರ್ನಾಟಕದ ಹಿರಿಯ ಒಳಮೀಸಲಾತಿ ಹೋರಾಟಗಾರರೆಲ್ಲ ಎಚ್.ಸಿ. ಮಹದೇವಪ್ಪನವ್ರನ್ನ ಭೇಟಿ ಮಾಡಕ್ ಹೋದಂತ ಸಂದರ್ಭದಲ್ಲಿ ಅವ್ರ ಹತ್ರ ಮಾತಾಡಿ ಕಳಿಸಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಮಾತುಕತೆ ಮೂಲಕ ಸಮಸ್ಯೆಯನ್ನ ಬಗೆಹರಿಸ್ಕೋಬಹುದು, ಹೋರಾಟದ ಅಗತ್ಯ ಇಲ್ಲ, ಹೋರಾಟದ ಮೂಲಕ ರಾಜಕಾರಣವನ್ನ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ನಾನು ಅವ್ರ ಮಾತನ್ನು ಒಪ್ಕೊಳ್ತೀನಿ. ಯಾಕಂದ್ರೆ ಯಾವುದೇ ಒಂದು ಒಳ್ಳೆಯ ಸಲಹೆ ಯಾರಿಂದಲಾದ್ರೂ ಬಂದಾಗ ನಾವು ಅದನ್ನ ಗೌರವಪೂರ್ವಕವಾಗಿ ಒಪ್ಕೊಳ್ಬೇಕು. ಮತ್ತೆ ತಾವು ಕೊಟ್ಟಂತ ಮಾತಿನ ಮೇಲೆ ತಾವೇ ನಿಲ್ಲದೆ ಹೋದಾಗ ನಾವು ನಮ್ಮದೇ ಆದ ಮಾರ್ಗಗಳನ್ನ ಕಂಡುಕೊಳ್ಬೇಕಾಗ್ತದೆ. ನಾವು ನಿನ್ನೆ ಪೊಲೀಸ್ನವ್ರಿಗೆ ಹೇಳಿದ್ದು, ನಿನ್ನೆಯ ಹೋರಾಟದ ವೇದಿಕೆ ಮೇಲೆ ಪೊಲೀಸ್ನವ್ರಿಗೆ ಹೇಳಿದ್ವಿ, ಪೊಲೀಸ್ನವರೇ, ಮಾನ್ಯ ಸಚಿವರು ಮಾತುಕತೆಯ ಮೂಲಕ ಬಗೆಹರಿಸ್ಕೊಳ್ಬಹುದು ಸಮಸ್ಯೆಯನ್ನ ಅಂತ ಹೇಳಿದ್ದಾರೆ. ನಾವು ಅವ್ರ ಮಾತಿಗೆ ಬೆಲೆ ಕೊಡ್ತಾ ಇದ್ದೀವಿ. ನೀವು ನಾಳೆ ಒಂದಿಡೀ ದಿವಸ ನಾವು ಯಾವುದೇ ಪ್ರತಿಭಟನೆಗಳನ್ನ ಮಾಡೋದಿಲ್ಲ, ಸೈಲೆಂಟ್ ಆಗಿ ಟಿ ನರಸೀಪುರದಲ್ಲಿ ನಾವು ಠಿಕಾಣಿ ಹೂಡ್ತೀವಿ. ನಾಳೆ ನಾವೇನು ಮಾಡಲ್ಲ, ಶಾಂತಿಯುತವಾಗಿ ನಮ್ಮ ಪಾಡಿಗೆ ನಾವು ಊಟ ಗೀಟ ಮಾಡ್ಕೊಂಡು ಮಲ್ಕೊಂಡು ರೆಸ್ಟ್ ತಗೊಂಡು ಇರ್ತೀವಿ. ತಾವು ಸರ್ಕಾರಕ್ಕೆ ಸುದ್ದಿಯನ್ನು ಕೊಟ್ಟು ನಾಡಿದ್ದು ಅಂದ್ರೆ ನಾಳೆಗೆ, ನಿನ್ನೆಗೆ ನಾಡಿದ್ದು, ಇವತ್ತಿಗೆ ನಾಳೆ ಅವ್ರ ಜೊತೆನಲ್ಲಿ ಮಾತುಕತೆಗೆ ಕೂರಿಸಿದ್ರೆ ನಾವು ಸೂಕ್ತ ದಾಖಲೆಗಳೊಂದಿಗೆ ಅವರು ಒಳಮೀಸಲಾತಿ ವಿಚಾರದಲ್ಲಿ ಮಾಡ್ತಾ ಇರುವಂತಹ ತಪ್ಪುಗಳ ಬಗ್ಗೆ ದಾಖಲೆ ಮತ್ತು ಆಧಾರಗಳ ಸಮೇತವಾಗಿ ಬಂದು ಅವ್ರ ಜೊತೆ ಮಾತಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಮತ್ತೆ ಬಹಳ ಗೌರವಯುತವಾಗಿ ಆ ಒಂದು ಸಭೆಯನ್ನ ನಡೆಸೋದಕ್ಕೆ ನಾವು ಮುಂದಾಗ್ತೀವಿ. ಅದೇ ರೀತಿಯಾಗಿ ಮಾನ್ಯ ಎಚ್.ಸಿ. ಮಹದೇವಪ್ಪನವರು ತಮ್ಮ ಪೂರ್ತಿ ಏನು ಟೀಮ್ ಇದೆ ಅಂದ್ರೆ ಸಚಿವರ ಇಲಾಖೆಯ ಕಾರ್ಯದರ್ಶಿಗಳು, ಹಾಗೆ ವೆಂಕಟಯ್ಯನವರು ಏನ್ ಸಲಹೆಗಾರಿದ್ದಾರೆ ಅವರು, ಮಾನ್ಯ ರಾಕೇಶ್ ಅವರು ಆಯುಕ್ತರು, ಅವ್ರ ಜೊತೆನಲ್ಲಿ ನಮ್ಮ ಜೊತೆ ಒಂದು ಮಾತುಕತೆಗೆ ಕೂರ್ಲಿ. ನಾವೇನು ಹೋರಾಟ ಮತ್ತೆ ಕಿರ್ಚಾಟ ಶಾಂತಿ ಇದೇ ನಮ್ಮ ಗುರಿ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ಹೋರಾಟಗಳಲ್ಲಿ ಇರೋ ಕಾಲ ಕಳೀಲಿಲ್ಲ, ಅವರ ಕೃತಿಗಳಲ್ಲಿದ್ರು. ಬಟ್ ಇವತ್ತಿನ ಸಂದರ್ಭದಲ್ಲಿ ನಾವೇನಾಗ್ತದೆ, ನಾವು ಅದನ್ನ ಹೇಳ್ತಾ ಇದ್ದೀವಿ, ಮಾತಾಡೋಣ, ಮಾತುಕತೆಗೆ ಬರ್ತಾ ಇದೀವಿ, ನೀವೇ ಕರೆದಿದ್ದೀರಿ, ನಾವು ಬರ್ತಾ ಇದ್ದೀವಿ. ಆದ್ರೆ ಇಲ್ಲಿವರೆಗೂ ಕೂಡ ನಿನ್ನೆ ಸಂಜೆ ನಾವು ಹೇಳಿರುವಂತದ್ದು, ಇಲ್ಲಿವರೆಗೂ ಕೂಡ ನಮ್ಗೆ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ. ಸಚಿವ ಮಹದೇವಪ್ಪನವರು ಹೇಳ್ತಾರೆ ಮಾತುಕತೆ ಬನ್ನಿ, ಮಾತುಕತೆ ಮೂಲಕ ಸಮಸ್ಯೆನ ಪರಿಹರಿಸ್ಕೊಳ್ಳೋಣ, ಯಾಕೆ ಹೋರಾಟ, ಯಾಕೆ ಇದಲ್ಲ ಅಂತ ಹೇಳ್ತಾರೆ. ನಾವು ಹೌದು ಸರ್ ಬರಕ್ ರೆಡಿ ಇದ್ದೀವಿ ಅಂತ ಹೇಳ್ತೀವಿ. ಇಲ್ಲಿಯವರೆಗೂ ಅವ್ರ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ, ಪೊಲೀಸರಿಂದ ಮಾಹಿತಿ ಇಲ್ಲ. ಅವ್ರು ಹೇಳ್ತಾರೆ ಪ್ರಯತ್ನ ಮಾಡ್ತಾ ಇದೀವಿ, ಪ್ರಯತ್ನ ಏನ್ ಪ್ರಯತ್ನ? ಒಂದು ಕಾಲ್ ಸಂಬಂಧಪಟ್ಟಂತ ಹಿರಿಯ ಪೊಲೀಸ್ ಇಲಾಖೆಗಳ ಮೂಲಕ ಸಂಬಂಧಪಟ್ಟಂತ ಇದು ಸಮಾಜ ಕಲ್ಯಾಣ ಇಲಾಖೆಗೆ ನಿನ್ನೆ ಮೆಸೇಜ್ ಪಾಸ್ ಆಗಿದೆ, ನಿನ್ನೆ ರಾತ್ರಿನೇ ಮೆಸೇಜ್ ಪಾಸ್ ಆಗಿದೆ. ಹೌದು ಇಲ್ಲ, ಇಷ್ಟು ಗಂಟೆ ಇಷ್ಟು ದಿವಸ ಮುಗ್ದೋಯ್ತು ಕತೆ. ಆಯ್ತಪ್ಪ, ನಾಳೆ ಬೆಳಗ್ಗೆ ಸಿಗಕ್ಕಾಗಲ್ಲ, ನಾನು ಏನು ಬುದ್ಧ ಒಂದನೇ ಕಾರ್ಯಕ್ರಮ ಏನು ಮೈಸೂರಲ್ಲಿ ನಡೀತಾ ಇದ್ರಲ್ಲಿ ಬಿಸಿ ಇರ್ತೀನಿ, ನಾಳೆ ಈ ಸಂಜೆ ಸಿಗೋಣ, ಟಿ ನರಸೀಪುರದಲ್ಲೇ ಸಿಗೋಣ, ಮೈಸೂರಲ್ಲಿ ಸಿಗೋಣ, ಅಥವಾ ಬೆಂಗಳೂರಿಗೆ ಬಂದ್ರೆ ಸಿಗೋಣ, ಎಲ್ಲಿ ಬೇಕು ಕೇಳಿದ್ರು ಅಲ್ಲಿಗೆ ಬರಕ್ ರೆಡಿ ಇದ್ದೀವಿ ನಾವು. ನಾವೆಲ್ಲ ವಿಚಾರದಲ್ಲೂ ಕೂಡ ಸಮುದಾಯದ ಹಿತಕ್ಕಾಗಿ ಸೋಲೋದಕ್ಕೆ ರೆಡಿ ಇದ್ದೀವಿ. ಸೋಲೋದು ಅಂತಂದ್ರೆ ನಿಮ್ಮ ಮಾತಿಗೆ ಸೋಲಕ್ ರೆಡಿ ಇದ್ದೀವಿ ನಾವು. ಮಹದೇವಪ್ಪನವರ ಮಾತಿಗೆ ನಾವು ಸೋಲಕ್ ರೆಡಿ ಇದ್ದೀವಿ. ಈಗ ನಾವು ಸಂಜೆವರೆಗೂ ಕಾಯ್ದ್ರು ಕೂಡ ಏನೂ ರಿಪ್ಲೈ ಬರ್ದಿದ್ದಾಗ ಹಾಗಾದ್ರೆ ಹೋರಾಟ ಕಟ್ಟಿ ಸುಮ್ಮನೆ ಹೋರಾಟ ಕೈ ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತೆ ನಾವು? ಯಾರಾದ್ರೂ ಹೇಳಿ ನಮ್ದೇನ್ ತಪ್ಪಿದೆ ಅನ್ನೋದನ್ನ ಇವಾಗ ನೀವು ಕಮೆಂಟ್ ಅಲ್ಲಿ ಬೇಕಿದ್ರೆ ಹೇಳಿ, ತೊಂದರೆ ಇಲ್ಲ. ಹೋರಾಟಕ್ಕೆ ಅಂತ ಕರೆ ಕೊಟ್ಟಿದ್ದೀವಿ. ಹೋರಾಟದ ಏನು ಸಮಾವೇಶ ಟಿ ನರಸೀಪುರದಲ್ಲಿ ಪ್ರಾರಂಭ ಆಯಿತು ನಿನ್ನೆ. ಅಷ್ಟೊತ್ತಿಗಾಗಲೇ ಅವರ ಮೆಸೇಜ್ ನಮಗೆ ಅವರ ಸಾಮಾಜಿಕ ಜಾಲತಾಣಗಳ ಮೂಲಕ ತಲುಪ್ತು. ಒಂದು ವೇಳೆ ನಮ್ಮ ಹೋರಾಟ ಸಮಾವೇಶ ಏನಿದೆ, ಪ್ರತಿಭಟನಾ ಸಮಾವೇಶ, ಅದಕ್ಕೆ ಮುಂಚೆನೆ ಮಹದೇವಪ್ಪನವರು ಮಾತುಕತೆಯ ಸಲಹೆಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಬಹುಶಃ ಆ ಒಂದು ಪ್ರತಿಭಟನಾ ಸಮಾವೇಶವನ್ನೇ ನಿಲ್ಲಿಸಿ ನಾವು ಮಾತುಕತೆಗೆ ಹೋಗ್ತಾ ಇದ್ವಿ. ಅದನ್ನೊಂದು ದಿವಸ ಮುಂದಕ್ಕೆ ಹಾಕಿ ಹೋಗ್ತಿದ್ವಿ. ಎಲ್ಲ ರೀತಿಯಲ್ಲೂ ನಾವು ರೆಡಿ ಇದ್ದೀವಿ. ನ್ಯಾಯ ಬೇಕಷ್ಟೇ. ನಾವಿಲ್ಲಿ ಜಟಾಪಟಿ ಅಲ್ಲ, ಕಾನೂನು ಭಂಗ ಅಲ್ಲ, ನಮಗ್ ನಾವು ನೋವು ಮಾಡ್ಕೊಳ್ಳೋದಲ್ಲ, ಚಪ್ಪಲಿ ಹಾರ ಹಾಕೊಂಡು ಅನಾಗರಿಕವಾಗಿ ಅರೆಬೆತ್ತಲಲ್ಲಿ ಹೋಗೋದು ಯಾರಿಗಿಷ್ಟ ಇರುತ್ತೆ ಇದೆಲ್ಲ? ಯಾರು ಇಷ್ಟಪಡ್ತಾರೆ ಹೇಳಿ ಇದನ್ನೆಲ್ಲ ಮಾಡೋದಕ್ಕೆ? ಯಾರು ಒಪ್ಪೋದಿಲ್ಲ. ಇದು ನನ್ನ ಮನಸ್ಸೇ ಒಪ್ತಾ ಇಲ್ಲ. ಆದ್ರೆ ನ್ಯಾಯ ಬೇಕೇ ಬೇಕಾಗಿದ್ದಾಗ ನೀವು ಗಮನಿಸಬಹುದು, ಏನು ನಮ್ಮ ಸಮಾವೇಶ ಆಗಿ ಫ್ರೀಡಂ ಪಾರ್ಕ್ನಲ್ಲಿ 3 ತಿಂಗಳ ಮೇಲೆ ಆಯ್ತು. 3 ತಿಂಗಳಿಂದ ಇಲ್ಲಿಯವರೆಗೂ ಕೂಡ ನಾವು ಯಾವುದೇ ರೀತಿಯ ಪ್ರತಿಭಟನೆಗಳಿಗೆ ಕರೆ ಕೊಡಲಿಲ್ಲ. ನಾವು ಯಾಕೆಂದ್ರೆ ನಮ್ಮ ಮಾದಿಗ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರರು ಹಿರಿಯರೆಲ್ಲ ನಾವು ಶಾಂತಿಯಿಂದ ಸರ್ಕಾರ ಜೊತೆ ಮಾತುಕತೆ ನಡೆಸಿ ಇದನ್ನ ಪರಿಹರಿಸ್ಕೊಳ್ತೀವಿ ಅಂತ ಹೇಳಿದಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನ ಶಾಂತಿಗೆ ಕೊಡ್ತೀವಿ, ಆಯ್ತು ನೀವು ಮುಂದುವರಿರಿ ನೋಡೋಣ ಅಂತ. ಆದ್ರೆ ಈಗೇನಾಗ್ತಾ ಇದೆ, ಯಾಕೆ ಇವತ್ತು ಇಷ್ಟು ಅರ್ಜೆಂಟ್ ಮಾಡ್ಬೇಕಾಗಿದೆ ಅಂದ್ರೆ ರಿಕ್ರೂಟ್ಮೆಂಟ್ಗಳು ಸ್ಟಾರ್ಟ್ ಆಗಿದ್ದಾವೆ, ಎಲ್ಲ ಬೇರೆ ಬೇರೆ ಇಲಾಖೆಗಳಲ್ಲಿ ರಿಕ್ರೂಟ್ಮೆಂಟ್ ಶುರು ಆಗಿದೆ, ನೇಮಕಾತಿಗಳು ಆಗ್ತಾ ಇದಾವೆ, ಪ್ರಮೋಷನ್ಸ್ ಹೋಗ್ತಾ ಇದೆ, ಬ್ಯಾಕ್ಲಾಗ್ ತುಂಬ್ತೀವಿ ಅನ್ನುವಂತಹ ಮಾತು ಈಗಾಗಲೇ ಸರ್ಕಾರ ಆಡೋದಕ್ಕೆ ಶುರು ಮಾಡಿದೆ. ಒಳ ಮೀಸಲಾತಿ ಅನ್ವಯಿಸ್ತಾ ಇಲ್ಲ. ಹಾಗೆ ಬಜೆಟಿನ ಹಣಕಾಸು ಬೇರೆ ಬೇರೆ ಉದ್ದೇಶಗಳಿಗೆ ಎಲ್ಲ ಖರ್ಚು ಮಾಡಕ್ ಶುರು ಮಾಡ್ತಾ ಇದ್ದಾರೆ, ಅದರಲ್ಲಿ ಒಳ ಮೀಸಲಾತಿ ಶುರು ಮಾಡ್ತಾ ಇಲ್ಲ. ಈಗ ಮೀಸಲಾತಿ ಅಂದ್ರೆ ಏನು, ಮೀಸಲಾತಿ ಯಾಕೆ ಕೊಟ್ಟರು, ಮೀಸಲಾತಿ ಯಾವ್ಯಾವ ಕ್ಷೇತ್ರದಲ್ಲಿ ಅನ್ವಯಿಸುತ್ತೆ, ಮೀಸಲಾತಿ ಯಾವ್ಯಾವ ಇಲಾಖೆಗಳಲ್ಲಿ ಅನ್ವಯಿಸುತ್ತೆ, ಮೀಸಲಾತಿ ಯಾವ್ಯಾವ ಸವಲತ್ತುಗಳಿಗೆ ಅನ್ವಯಿಸುತ್ತೆ, ಸಾಮಾಜಿಕ ನ್ಯಾಯ ಅಂದ್ರೆ ನೈಸರ್ಗಿಕ ನ್ಯಾಯ ಅಂದ್ರೆ ಮೀಸಲಾತಿ ಅನ್ವಯಿಸುವಂತ ಜಾಗದಲ್ಲಿ ಒಳ ಮೀಸಲಾತಿ ಘೋಷಣೆ ಆದ್ಮೇಲೆ ಒಳ ಮೀಸಲಾತಿ ಅಲ್ಲೆಲ್ಲೂ ಅನ್ವಯಿಸಬೇಕು. ಒಳ ಮೀಸಲಾತಿ is nothing but ಮೀಸಲಾತಿ, ಮೀಸಲಾತಿಯಲ್ಲಿ ಸ್ವಲ್ಪ ವಿಭಾಗಗಳಷ್ಟೇ, ವಿಂಗಡಣೆ ಆಗಿದೆ. ಸೊ ಹಿಂಗಾಗಿರುವಾಗ ಸರ್ ಮೀಸಲಾತಿ ಇರೋದನ್ನ ಒಳ ಮೀಸಲಾತಿಗೆ ಅಳವಡಿಸಿ ಅಷ್ಟೇ, ಬೇರೇನಿಲ್ಲ. ಏನ್ ಪವಾಡ ಮಾಡ್ಬೇಕಾಗಿಲ್ಲ, ಹೊಸ ಕಾನೂನು ತರಬೇಕಾಗಿಲ್ಲ, ಹೊಸದೇನೇನೋ ಮಾಡ್ಬೇಕಾಗಿಲ್ಲ. ಈಗಾಗಲೇ ತೆಲಂಗಾಣದಲ್ಲಿ ಆಗಿದೆಯಲ್ಲ, ತೆಲಂಗಾಣ ಮಾದರಿಯಂತೆ ಕರ್ನಾಟಕದಲ್ಲಿ ಆರ್ಡರ್ ಪಾಸ್ ಮಾಡಿದ್ರೆ ಮುಗಿದೋಯ್ತು. ನಾವು ಏನು ಮಹಾದೇವಪ್ಪನವರ ಫೋಟೋವನ್ನ ಎದೆ ಮೇಲೆ ನೇತಾಕೊಂಡು ಚಪ್ಪಲಿ ಹಾರ ಹಾಕೊಂಡು ಅನಾಗರಿಕವಾಗಿ ಸಮಾಜಕ್ಕೆ ಅವ್ರು ನಮ್ಗೆ ಏನ್ ಅನ್ಯಾಯ ಮಾಡ್ತಾ ಇದ್ರೆ ಹೇಳ್ಕೊಂಡು ಹೋಗ್ತೀವಿ ಅಂತ ಸಂಜೆ ಅನೌನ್ಸ್ ಮಾಡಿದ ಕೂಡಲೇ ತುಂಬಾ ಜನ ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ರಿ. ಯಾಕೆ ನ್ಯಾಯ ಕೇಳಬಾರ್ದಾ? ನಮ್ಮ ಸಮುದಾಯದ ನೌಕರರು ಕಣ್ಣೀರ್ ಹಾಕ್ತಾ ಇದಾರೆ, ಅವ್ರ ಪರವಾಗಿಲ್ಲ ಅಳ್ಳ ಸಾಯಿಲ್ಲ ಅವರೆಲ್ಲ. ಹಾಗಾದ್ರೆ ನಮ್ಮ ಸಮುದಾಯದ ವಿದ್ಯಾರ್ಥಿಗಳು ಕಣ್ಣೀರ್ ಹಾಕ್ತಾ ಇದಾರೆ. ಸರ್, ಇವ್ರು ನೋಡ್ತಾ ಇರೋರ್ಗೆಲ್ರಿಗೂ ಹೇಳ್ತೀನಿ, ಚಿತ್ರದುರ್ಗದಿಂದ ಒಬ್ರು MBBS doctor, ಈಗಷ್ಟೇ MBBS ಮುಗಿಸಿರುವಂತ ಡಾಕ್ಟರ್ MDಗೆ ಜಾಯ್ನ್ ಆಗ್ಬೇಕಿದೆ. MDಗೆ ಜಾಯ್ನ್ ಆಗಬೇಕು ಅಂದ್ರೆ ಒಳ ಮೀಸಲಾತಿ ಅನ್ವಯಿಸ್ತು ಅಂತಂದ್ರೆ ಸುಮಾರು 240 ಚಿಲ್ಲರೆ ಎಷ್ಟೋ ಸೀಟ್ಸ್ಗಳಿದಾವೆ. ಅದರಲ್ಲಿ ಮಾದಿಗ ಸಮುದಾಯಕ್ಕೆ ಒಂದು ಬಹುಪಾಲು ಸಿಗುತ್ತೆ, 6% ಸಿಗುತ್ತೆ. ಆ 6% ಸಿಗಬೇಕಾದ್ರೆ ಇವರು ಪರ್ಟಿಕ್ಯುಲರ್ ಆಗಿ ಮಾದಿಗ ಸರ್ಟಿಫಿಕೇಟ್ ತಗೋಬೇಕು, AKD ಸಮಸ್ಯೆ ಬಗೆಹರಿಬೇಕು, ಅಲ್ಲಿ ಒಳ ಮೀಸಲಾತಿ ನೇಮಕಾತಿಗೆ ಆದೇಶ ಆಗಬೇಕು. ಯಾಕಂದ್ರೆ ಸರ್ಕಾರ ಒಳ ಮೀಸಲಾತಿ ಘೋಷಣೆ ಮಾಡ್ತು, ಎಲ್ಲ ಇಲಾಖೆಗಳಿಗೆ ಸರ್ಕಾರದಿಂದ ಖಡಕ್ ಆದೇಶ ಹೋಗಿಲ್ಲ. ಸರ್, ಸರ್ಕಾರಿ ಆದೇಶ ಬರದೆ ನಾವೇನ್ ಮಾಡ್ಬೇಕು ಅಂತ ಅಲ್ಲಿ MD ಕೇಳ್ತಾರೆ. ಮೈಸೂರು ವಿಶ್ವವಿದ್ಯಾನಿಲಯ, ನಾನೀಗ ಮೈಸೂರಲ್ಲೇ ಇದ್ದೀನಿ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ PhD ಸ್ಕಾಲರ್ಸ್ಗೆ ಒಳ ಮೀಸಲಾತಿ ಅನ್ವಯಿಸಿ ಸರ್ ನಮ್ಗೆ ಇನ್ ಮುಂದೆ ಅಂತಂದ್ರೆ, ನೀವು ಸರ್ಕಾರ ಘೋಷಣೆ ಮಾಡಿದೆ ವಿದ್ಯಾರ್ಥಿಗಳೇ, ಸರ್ಕಾರದ ಆದೇಶ ಪತ್ರ ನಮಗ್ ತಲುಪಿಲ್ಲ ಅಂತಾರೆ, ಒಳ ಮೀಸಲಾತಿ ಅನ್ವಯಿಸಕ್ಕೆ ಅವಕಾಶ ಕೊಡ್ತಿಲ್ಲ. ಹೇಳಿ ಸರ್, ಸತ್ತೋಗ್ಬಿಡೋಣ ಹಂಗಾರೆ, ಎಲ್ಲ ವಿಷ ಕೊಡ್ಬಿಡೋಣ, ಯಾಕೆ ಬೈತೀರಿ ನಮ್ಗೆ ಪದೇ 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 ಪದೇ? ನಿಮ್ಗೆ ಹೊಲೆರ್ ಕಂಡ್ರಾಗಲ್ಲ, ಮಾದೇವಪ್ಪನ್ ಕಂಡ್ರಾಗಲ್ಲ, ಹೊಟ್ಟೆ ಉರಿ ನಿಮ್ಗೆ, ಮಾದೇವಪ್ಪನ್ ಕಂಡ್ರೆ ತಿಕಾ ಉರಿ, ಯಾಕೆ ಏನಕ್ಕಪ್ಪ ಉರಿ? ನಮ್ಮ ಅಪ್ಪನ ಮನೆ ಆಸ್ತಿ ಅಂತ ತಗೊಂಡಿಲ್ಲ ಮಾದೇವಪ್ಪನವರು, ನನ್ನ ಆಸ್ತಿಯನ್ನು ಕಿತ್ಕೊಂಡಿಲ್ಲ, ಅಥವಾ ನನಗೇನೋ ಅನ್ಯಾಯ ಮಾಡಕ್ ಬಂದಿಲ್ಲ ಪರ್ಸನಲ್ ಆಗಿ.
ಅವರ ಲಾಗಿನ್ ಅಲ್ಲಿ, ಸಮಾಜ ಕಲ್ಯಾಣ ಇಲಾಖೆಯ ಲಾಗಿನ್ ನಲ್ಲಿ ಏನು ಈ ಬಡ್ತಿ ನೇಮಕಾತಿಯ ಫೈಲು ಸೆಪ್ಟೆಂಬರ್ 8ನೇ ತಾರೀಕಿಂದ ಪೆಂಡಿಂಗ್ ಇದೆ. ಇವತ್ತೆಷ್ಟು ಸರ್ ತಾರೀಕು? ಇವತ್ತು 13. ಸೆಪ್ಟೆಂಬರ್ 8, ಒಂದು ತಿಂಗಳ ಮೇಲೆ ಮತ್ತೆ 3-4 ದಿವಸಗಳು ಕಳೆದಿದ್ದಾವೆ. ಒಂದು ತಿಂಗಳ ಮೇಲೆ 3-4 ದಿವಸಗಳು ಕಳೆದಿದ್ದಾವೆ. ನೇಮಕಾತಿಗಳೆಲ್ಲ ಆಗ್ತಾ ಇದ್ದಾವೆ. ಆದ್ರೆ ಒಳ ಮೀಸಲಾತಿ ಅನ್ವಯಿಸುವಂತಹ ಆದೇಶಕ್ಕೆ ಮಾದೇವಪ್ಪನವರು ಅವರ ಸೆಕ್ರೆಟರಿಗಳು ಸೈನ್ ಆಗ್ತಾ ಇಲ್ಲ. ಈ ವೆಂಕಟಯ್ಯನವರ ಲಾಗಿನಲ್ಲಿ ಸೆಪ್ಟೆಂಬರ್ 8ನೇ ತಾರೀಕು ಹೋಯ್ತು, ಸೆಪ್ಟೆಂಬರ್ 10ನೇ ತಾರೀಕುವರೆಗೂ ಪೆಂಡಿಂಗ್ ಇದೆ. ಆ ನಂತರ ಅದನ್ನ ನಾವು ಸ್ವಲ್ಪ ಪ್ರತಿಭಟನೆ ಮಾಡಿದಾಗ ಅದನ್ನ ಮಾದೇವಪ್ಪನವ್ರ ಲಾಗಿನ್ ಕಳಿಸಿದ್ರೆ ತೆಗೆದು ನೋಡ್ತಾ ಇಲ್ಲ ಸರ್ ಮಾದೇವಪ್ಪನವರು. ಸರ್ ಏನ್ ಮಾಡೋಣ, ಅವ್ರ ಮನೆ ಮುಂದೆ ಹೋಗಿ ಬೆಂಕಿ ಇಕ್ಕೊಂಬಿಡೋಣ ಸರ್. ಮಾದೇವಪ್ಪನವ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತಂದ್ರೆ ಅವ್ರ ವಿರುದ್ಧ ಯಾಕೆ ಮಾಡ್ತೀರಾ, ಮುಖ್ಯಮಂತ್ರಿ ಇಲ್ವಾ? ಮುಖ್ಯಮಂತ್ರಿನ ಕೇಳಿದ್ರೆ ಏನ್ ಹೇಳ್ತಾ ಇದಾರೆ, ಅದು ನನಗೆ ಬರ್ಬೇಕಲ್ವೇನ್ರಿ ಫೈಲು, ನಮ್ಮ ಇದು DPR section ಬರ್ಬೇಕು, ಆಮೇಲೆ ಏನೋ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಹೋಗ್ಬೇಕು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಹೋಯ್ತು ಅಂತಂದ್ರೆ ನನ್ ಗಮನಕ್ಕೆ ಬರುತ್ತೆ, with in half an hour ಅಲ್ಲಿ ಮಾಡಿಸ್ತೀನಿ ಅಂತಾರೆ. ಹಂಗಂದ್ಬಿಟ್ಟು ಅವರು ಹೇಳಿದ್ದನ್ನೆಲ್ಲ ನೆಪಗಳನ್ನೆಲ್ಲ ಒಪ್ಕೊಳಕ್ ಆಗಲ್ಲ. ಆದ್ರೆ ಒಂದು ಸತ್ಯ ಏನಂದ್ರೆ ಮಾದೇವಪ್ಪನವರ ಲಾಗಿನಿಂದ ಅದು ಹೋಗ್ತಾ ಇಲ್ಲ. ಮತ್ತೆ DPR ವಾಪಸ್ ಹೋಗ್ಬೇಕು, ಮತ್ತೆ ಸರ್ಕಾರದ ಕಾರ್ಯದರ್ಶಿಗಳಿಗೆ ಹೋಗ್ಬೇಕು, ಹೋಗ್ತಾ ಇಲ್ಲ, ಕಳಿಸ್ತಾ ಇಲ್ಲ. ಮಾದೇವಪ್ಪ ತಡ್ಕೊಂಡು ಕೂತಿದ್ದಾನಪ್ಪ, ನಾನೇನ್ ಮಾಡ್ಲಿ, ಎಷ್ಟಂತ ಹೇಳಿ ಅಂತ ಇವರು CM ಹೇಳ್ತಾರೆ. CM ನ ಆ ಅಸಹಾಯಕತೆನ ಒಪ್ಕೊಳಕ್ ಆಗಲ್ಲ ನಾವು. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರು ಹೇಳ್ತಿರೋದು ಒಂದು ಸತ್ಯ ಆಗಿದೆ, ಅವ್ರ ಲಾಗಿನಲ್ಲಿ ಪೆಂಡಿಂಗ್ ಇದೆ ಫೈಲು. ಇವತ್ತೂ ಕೂಡ ಮಾದಿಗ ಸಮುದಾಯದ ಹತ್ತಾರು ಜನ ಏನೋ ಸರ್ಕಾರಿ ನೌಕರರು ಸರ್ಕಾರಕ್ಕೆ ಹೋಗಿದ್ದಾರೆ, DPR secretary ಹತ್ರ ಮಾತಾಡಿದ್ದಾರೆ. ಈಗ ಸಂಜೆ ಆಗಿರುವಂತದ್ದು DPR secretary ಹತ್ರ ಮಾತಾಡಿದ್ದಾರೆ. ಸರ್ ಫೈಲ್ ಬರ್ದೆ ನಾನೇನ್ ಮಾಡ್ಲಿ ಹೇಳಿ, ಫೈಲ್ ನ ಇಲ್ಲಿ ಕಳಿಸಿ ಅರ್ಧ ಗಂಟೆಗೆ ಆರ್ಡರ್ ಪಾಸ್ ಮಾಡ್ತೀವಿ ಅಂತಾರೆ. ಕೊಡ್ತಾ ಇಲ್ಲ ಸರ್, ಮಾದೇವಪ್ಪನವ್ರು ಬಿಡ್ತಾ ಇಲ್ಲ. ಸೊ ಈಗ ನಾನು ಮಾದೇವಪ್ಪನ ಕೇಳ್ಬೇಕಾ, ಮಲೆ ಮಾದೇಶ್ವರನ ಹೋಗಿ ಕೇಳ್ಬೇಕಾ? ಮಲೆ ಮಾದೇಶ್ವರನ ನಾನು ಬೇಡ್ಬೋದು, ಸ್ವಾಮಿ ದೇವ್ರೆ ನನಗೆ ಇದೊಂದು ನ್ಯಾಯ ಕೊಡ್ಸಪ್ಪ ಅಂತ ಕೇಳ್ಬೋದು. ಆದ್ರೆ ಸಿಗ್ನೇಚರ್ ಮಾದೇಶ್ವರ ಹಾಕ್ತಾರ? ಮಾದೇವಪ್ಪನೇ ಹಾಕ್ಬೇಕು. KH ಮುನಿಯಪ್ಪನ ವಿರುದ್ಧ ಯಾಕೆ ಮಾತಾಡ್ತಾ ಇಲ್ಲ? ಅಷ್ಟು ಮಾತಾಡಿದೀವಿ, ಹೇಳ್ಬೇಕಾ ನಾನು? ಅವರು ನನ್ನ ಜಾತಿ ಜನಾಂಗದ ಹಿರಿಯರು ಅನ್ನೋದನ್ನು ಮರೆತು ಸಾಮಾಜಿಕ ನ್ಯಾಯಕ್ಕೋಸ್ಕರ you bloody boot lickers ಅನ್ನೋ ಪದಗಳನ್ನೆಲ್ಲ ಉಪಯೋಗಿಸಿ ಬೈದಿದ್ದೀನಿ ಮಾದೇವಪ್ಪನವ್ರು. ಯಾರಿಗೆ? KH ಮುನಿಯಪ್ಪನವ್ರಿಗೆ ಬೈದಿದ್ದೀನಿ. ಅದಾದ್ಮೇಲೆ ಅವರು ಒಂದಷ್ಟು ಕೆಲಸವನ್ನ ಪ್ರಾರಂಭ ಮಾಡಿದ್ರು, ಮೀಟಿಂಗ್ ಕರೆದ್ರು. ಯಾರನ್ನ? ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳನ್ನ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನ, DPR ಸೆಕ್ರೆಟರಿಗಳನ್ನ ಮೀಟಿಂಗ್ ಕರೆದು ಅದೇನ್ ತಪ್ಪಾಗಿದೆ ನೋಡೋಣ ಅಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಸೆಕ್ರೆಟರಿ ಬರೋದ್ ಬೇಡವಾ ಮೀಟಿಂಗಿಗೆ? ಹೇಳಿ, ಬರೋದ್ ಬೇಡವಾ? ಒಬ್ಬ ಸಚಿವ ಮೀಟಿಂಗ್ ಕರೆದ್ರೆ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಅದನ್ನ ನೆಗ್ಲೆಕ್ಟ್ ಮಾಡಿ ಫೋನ್ ಕಟ್ ಮಾಡಿ ಹೋಗ್ತಾರೆ. ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿನ ಕೇಳಿದ್ರೆ ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ, ಒಳ ಮೀಸಲಾತಿ ವಿಚಾರದಲ್ಲಿ ಇಂಡಿವಿಜುವಲ್ ಆಗಿ ಯಾವುದೇ ಮಂತ್ರಿ ಕರೆದ್ರೆ ಹೋಗಬೇಡಿ, ನಮ್ದು ಕ್ಯಾಬಿನೆಟ್ ಡಿಸಿಷನ್ ಮಾತ್ರ ಕಾಯಿರಿ ಅಂತ ಹೇಳ್ತಾರೆ.
ಸೊ ಹಂಗಾಗಿ KH ಮುನಿಯಪ್ಪನವ್ರು ಹೇಳ್ತಾರೆ, ನೋಡಪ್ಪ ನಾನು ನಿಮ್ ಮುಂದೆನೆ ಕರಿತಾ ಇದ್ದೀನಿ, ಬರ್ತಾ ಇಲ್ಲ, ಕ್ಯಾಬಿನೆಟ್ ಅಲ್ಲಿ ಕಿತ್ತಾಡಿದ್ರೆ ಇವ್ರು ಬೀಳ್ತಾ ಇಲ್ಲ, ನಾನು ಅವ್ರು ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಾಗಿದೆ ನನ್ಗೀಗ. ಹಂಗಾಗಿ ನಾನು ಅವ್ರು ಯಾಕೆ ಬೈಲಿ, ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ. ಸಕ್ಸಸ್ ಆಗ್ತಾ ಇದೆಯಾ, ಫೇಲ್ ಆಗ್ತಾ ಇದೆಯಾ ಆಮೇಲೆ ನೋಡೋಣ. ಮತ್ತೆ ಫೈನಲಿ KH ಮುನಿಯಪ್ಪನವ್ರ ಅಸಹಾಯಕತೆಯನ್ನು ಕೂಡ ಒಪ್ಕೊಳ್ಳಲ್ಲ. ಅವ್ರು ಕೊನೆಗೆ ಮಾಡ್ಸಕ್ಕಾಗಲ್ಲ ಅಂದ್ರೆ ರಾಜೀನಾಮೆ ಕೊಡ್ಬೇಕು ಅವ್ರಿಗೆ. ಆ ಚಳವಳಿಯನ್ನು ಶುರು ಮಾಡ್ತೀವಿ ಈಗ. ನಿಮ್ ಕೈಲಿ ನ್ಯಾಯ ಕೊಡ್ಸಕ್ ಆಗಿಲ್ಲ ಅಂದ್ರೆ KH ಮುನಿಯಪ್ಪನವರೇ, ನೀವ್ ಯಾಕೆ ಪಕ್ಷದಲ್ಲಿ ಇದ್ದೀರಿ? ನಿಮ್ಗೆ ಸಮಾಜ ಮುಖ್ಯನಾ, ನಿಮ್ ಪಕ್ಷ ಮುಖ್ಯನಾ? ರಾಜೀನಾಮೆ ಕೊಟ್ಟು ಆಚೆ ಬನ್ನಿ ಅಂತ ಅವ್ರ ಫೋಟೋನು ನ್ಯಾತ್ ಹಾಕೊಂಡು ಚಪ್ಪಲಿ ಹಾಕೊಂಡು ಹೋಗ್ತೀವಿ. ವೆಯ್ಟ್ ವೆಯ್ಟ್ ಅಷ್ಟೇ, ಜಸ್ಟ್ ವೆಯ್ಟ್. ಈಗ ಅವರು ಪ್ರಯತ್ನ ಮಾಡ್ತಾ ಇದ್ರೆ ಅವ್ರ ಪ್ರಯತ್ನವನ್ನ ಗೌರವಿಸ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಫೈಲು HC ಮಾದೇವಪ್ಪನವ್ರ ಹತ್ರ ಇದೆ, ಅದನ್ನ ಇಟ್ಕೊಂಡು ಡಿಸ್ಕಷನ್ ಕೂರ್ಬೇಕಾಗಿದೆ. ಮಾತುಕತೆಗೆ ಮಾದೇವಪ್ಪ ಬೇಕು ಅಂತ ಮಾಡ್ತಾರೆ. ಮಾತುಕತೆಗೆ ರೆಡಿ ಇದ್ದೀನಿ, ಬನ್ನಿ, ಹೋರಾಟ ಬೇಡ ಅನ್ನುವಂತಹ ಕಳಕಳಿಯ, ಮಾನವೀಯ ಕಳಕಳಿಯನ್ನ ಫೇಸ್ಬುಕ್ ನಲ್ಲಿ ಮಾದೇವಪ್ಪನವ್ರು ತೋರಿಸಿದ್ದಾರೆ. ನಾವು ರೆಡಿ ಇದ್ದೀವಿ ಮಾತುಕತೆಗೆ. ನಾಳೆ ಬೆಳಗ್ಗೆ 10:30 ಅಥವಾ 11 ಗಂಟೆಗೆ ನಾವೇನು ಮಾದೇವಪ್ಪನವರ ಫೋಟೋಗಳನ್ನ ತಗಲಾಕೊಂಡು ಚಪ್ಪಲಿ ಹಾರ ಹಾಕೊಂಡು ಅರೆಬೆತ್ತಲೆ ಆಗಿ ಇಡೀ ಟಿ ನರಸೀಪುರದಲ್ಲಿ ಮಾದೇವಪ್ಪನವರು ನಮ್ಗೆ ಮಾಡಿರೋ ಅನ್ಯಾಯದಿಂದ ನಮ್ಮ ಬದುಕುಗಳೆಲ್ಲ ಹಾಳಾಗೋಗ್ತಾ ಇದ್ದೇವೆ ಸ್ವಾಮಿ, ಮತದಾರರೇ ನೀವೆಂತ ಪುಣ್ಯಾತ್ಮರಿಗೆ ಓಟ್ ಕೊಟ್ಟಿದ್ದೀರಿ, ದಯವಿಟ್ಟು ನೀವು ಅವ್ರಿಗೆ ಬುದ್ಧಿ ಹೇಳಿ. ನಾವಲ್ಲಿ ಮಾಡ್ತಾ ಇರೋಂಥದ್ದು ಏನು ಅಂದ್ರೆ, ಮತದಾರರ ಮೂಲಕ ಅಲ್ಲಿನ ಮತದಾರರು, ಎಲ್ಲ ಜಾತಿಯ ಮತದಾರರು, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು, ಮುಸಲ್ಮಾನರು, ಕುರುಬರು, ನಾಯಕರು, ಆಮೇಲೆ ಉಪ್ಪಾರು, ಏನೆಲ್ಲ ಜಾತಿಗಳಿದಾವಲ್ಲ, ಹೊಲೆಯರು, ಮಾದಿಗರು, ಬೋವಿಗಳು, ಕೊರಮರು, ಕೊರಚರು, ಎಲ್ಲ ಜಾತಿಗಳವ್ರನ್ನು ಸೇರಿಸಿ ದಯವಿಟ್ಟು ನೀವು ಮಹದೇವಪ್ಪನವರಿಗೆ ತಿಳುವಳಿಕೆ ಹೇಳಿ. ನಾವು ಓಟ್ ಕೊಟ್ಟು ನಿಮ್ಮನ್ನ MLA ಮಾಡಿದಕ್ಕೆ ನೀವು ಸಚಿವರಾಗಿದ್ದೀರಿ, ಸಚಿವರಾಗಿ ಮಾದಿಗರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಮಾದಿಗ ಸಮುದಾಯ ನಮ್ಮ ಹತ್ರ ಇವತ್ತು ಸಹಾಯ ಕೇಳ್ತಾ ಇದೆ. ಅಕ್ಷರಶಃ ಮಾದಿಗ ಸಮುದಾಯದವರು ನಾವು ಎಲ್ಲ ಜಾತಿ ಸಮುದಾಯದವರು ಸಹಾಯವನ್ನ ಕೇಳ್ತಾ ಇದ್ದೀವಿ. ಕಾರಣ, ಅಣ್ಣ ನಾವು ಅಸಹಾಯಕರಾಗ್ಬಿಟ್ಟಿದ್ದೀವಿ, ನಾವು ಅಸಹಾಯಕ ಆಗ್ಬಿಟ್ಟಿದ್ದೀವಿ. ನಮ್ಮ ಮಾತು ಯಾರು, ನಮ್ಮ ಸಚಿವರ ಮಾತೇ ಕೇಳ್ತಾ ಇಲ್ಲ ಸರ್ಕಾರ, ಇನ್ನು ನಾನು ಏನು ಅಂತ ಕೇಳುತ್ತೆ. ಕೇಳೋ ತರ ಮಾಡಬೇಕಾಗಿದೆ, ಅದನ್ನು ಮಾಡ್ತೀವಿ. ಸೊ ಅದಕ್ಕೆ ಮುಂಚೆ ಸಮಾಜ ಅಂತಂದ್ರೆ ಮಾದಿಗರು ಮಾತ್ರ ಇಲ್ಲ ಇಲ್ಲಿ, ಸಮಾಜ ಅಂದ್ರೆ ಹೊಲೆಯರು ಮಾತ್ರ ಇಲ್ಲ, ಸಮಾಜ ಅಂದ್ರೆ ಬ್ರಾಹ್ಮಣರು ಮಾತ್ರ ಇಲ್ಲ, ಒಟ್ಟು ಸಾವಿರಾರು ಜಾತಿಗಳಿದಾವೆ. ಆ ಎಲ್ಲ ಜಾತಿಗಳವರ ಹತ್ರ, ಯಾಕಂದ್ರೆ ಕೈ ಹಿಡಿದು ಜೊತೆಲಿ ಹೋಗೋ ಕೆಲ ಸಮಾಜಗಳು ಅನ್ನೋ ಕಾರಣಕ್ಕೆ ಎಲ್ಲ ಜಾತಿಗಳವರ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮಾದಿಗ ಸಮುದಾಯ ಅಕ್ಷರಶಃ ಅಸಹಾಯಕರಾಗ್ಬಿಟ್ಟಿದ್ದೀವಿ. ನಮ್ಮ ಶಕ್ತಿ ಈ ಸರ್ಕಾರ ದಮನ ಮಾಡಕ್ ನೋಡ್ತಾ ಇದೆ, ಪ್ರಾಣ ಕೊಡ್ಬೇಕಷ್ಟೇ, ಈಗ ನಾವು ಬೇರೆ ಏನು ಉಳಿದಿಲ್ಲ ಅಲ್ಲಿ, ಅಂತ ಪರಿಸ್ಥಿತಿ ಬಂದಿದೆ. ಸೊ ಕಟ್ಟ ಕಡೆಯದಾಗಿ ನಾವು ನಿಮ್ಮೆಲ್ಲ ಎಲ್ಲ ಜಾತಿಗಳವ್ರನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ನಮ್ಮ ಸಹಾಯಕ್ಕೆ, ನಮ್ಮ ನೆರವು ಬನ್ನಿ ಅಂತ ಕರಿತಾ ಇದ್ದೀವಿ. ಅದನ್ನ ಟಿ ನರಸೀಪುರದಲ್ಲಿ ಎಲ್ಲ ಜಾತಿ ಸಮುದಾಯದವ್ರಿಗೂ ಕೂಡ ಮಾದೇವಪ್ಪನವರಿಂದ ಅನ್ಯಾಯ ಮಾಡ್ತಾ ಇದ್ದಾರೆ, ದಯವಿಟ್ಟು ಸಹಾಯ ಮಾಡಿ, ಸಹಾಯ ಮಾಡಿ, ಮಾದೇವಪ್ಪನವ್ರ ಬುದ್ಧಿ ಹೇಳಿ. ಒಂದು ವೇಳೆ ನೀವೇನಾದ್ರೂ ಮಾದಿಗ ಸಮುದಾಯಕ್ಕೆ ನ್ಯಾಯ ಕೊಡದೆ ಹೋದ್ರೆ ಮಾದೇವಪ್ಪನವ್ರಿಗೆ ನಿಮ್ಮ ಮುಂದಿನ ಚುನಾವಣೆಯಲ್ಲಿ ನಾವು ಬುದ್ಧಿ ಕಲಿಸಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನ ಕೊಡಿ. ನಮ್ಗೇನಾದ್ರು ಸಹಾಯ ಮಾಡಿದ್ರೆ ನೀವು ಅವ್ರ ಕೈ ಹಿಡೀರಿ ಅನ್ನುವಂಥದ್ದು ಮಾಡ್ತಾ ಇದ್ವಿ. ತಪ್ಪಾ ತಪ್ಪಾ? ನಮ್ ಕುತ್ತಿಗೆಗೆ ಕೆರ ಹಾಕೊಂಡು ಓಡಾಡೋ ಪರಿಸ್ಥಿತಿಗೆ ಮಾದೇವಪ್ಪನವ್ರು ತಂದು ಬಿಟ್ಟಿದ್ದಾರೆ ಅನ್ನುವಂಥ ಅಸಹಾಯಕತೆಯ ಪ್ರದರ್ಶನ ಮಾಡಬೇಕಾಗಿದೆ. ತಪ್ಪಾ?
ನಾವು ಹೋರಾಟ ಅಂದ ಕೂಡ್ಲೇನೆ ಏನು ಕೆಟ್ಟದಾಗಿ ಮಾತಾಡ್ತೀರಪ್ಪ ನೀವು. ಬುದ್ಧನ ಫೋಟೋ ಹಾಕೊಂಡಿದ್ದೀರಿ, ಅಂಬೇಡ್ಕರ್ ಫೋಟೋ, ನಿಮ್ಮ ಡಿಪಿಗಳಲ್ಲಿ ಬುದ್ಧ ಇದ್ದಾನೆ, ಅಂಬೇಡ್ಕರ್ ಇದ್ದಾರೆ, ಮತ್ತೆ ಪಾ ಎಂತಂತ ಮಾತು ಉಪಯೋಗಿಸ್ತೀರಿ. ಇರ್ಲಿ, ನೀವು ನಂಬುದಂತಹ ಶಕ್ತಿ ನಿಮ್ಮನ್ನ ಕಾಪಾಡ್ಲಿ. ನೀವು ಅದನ್ನ ದೇವರು ಅಂತಿರೋ, ಪ್ರಕೃತಿ ಅಂತಿರೋ, ಅಂಬೇಡ್ಕರ್ ಅಂತಿರೋ, ಬುದ್ಧ ಅಂತಿರೋ, ನೀವು ಹೆಂಗೆಲ್ಲ ಈ ಪ್ರಕೃತಿಯನ್ನ, ಈ ದೇವರನ್ನ ಆರಾಧಿಸ್ತಿರೋ. ಮಾದೇವಪ್ಪನವರಿಗೆ ನಿನಗೆ ಮೊದಲು ಆಗುವುದಿಲ್ಲ. ಇವನು ಯಾವನ ಬಂದ ವೀರೇಶ ಚಲವಾದಿ ಅಂತ. ಲೇ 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 ಅಯೋಗ್ಯ ನನ್ನ ಮಗನೇ, ನಾನು ಏನ್ ಕೇಳ್ತಾ ಇದ್ದೀನೋ? ಮಾದೇವಪ್ಪ ಮಾತುಕತೆಗೆ ಕರೆದಿದ್ದಾರೆ, ನಾವು ರೆಡಿ ಇದ್ದೀವಿ, ಮಾದೇವಪ್ಪನವರೇ ಮಾತುಕತೆ ಕೂತ್ಕೊಳ್ಳೋಣ ಅಂತ. ಇವನ್ ಯಾವನ ವೀರೇಶ ಅನ್ನೋನು ನನಗೆ ಮಾದೇವಪ್ಪನ ಕಂಡ್ರೆ ಆಗಲ್ವಂತೆ. ಅವ್ರ ಅಪ್ಪನ ಮನೆ ಆಸ್ತಿ ನಾನು ತಿಂದಿಲ್ಲ, ನನ್ನ ಮನೆ ಆಸ್ತಿ ಅವ್ನು ತಿಂದಿಲ್ಲ, ನನ್ನ ಮಕ್ಕಳ ಎಲ್ಲಿಂದ ಬರ್ತಿರಲ್ಲ? ಇಷ್ಟು ಒಳ್ಳೆ ರೀತಿಯಲ್ಲಿ ಮಾತಾಡ್ತಾ ಇದ್ದೀನಿ, ನನ್ನ ಮಗನೇ ಕೇಳಿಸ್ಕೊಳ್ಳೋ ತಾಳ್ಮೆ ಇಲ್ವಲ್ಲೋ ನಿನಗೆ ವೀರೇಶ? ಏ ಲೋಫರ್ ನನ್ನ ಮಗನೇ, ನಾನು ಮಾತಾಡ್ತಾ ಇರೋದೇನ್ ಗೊತ್ತೇನೋ? ಅವರು ಮಾತುಕತೆ ಕರೆದಿದ್ದಾರೆ, ನಾವು ಒಪ್ಕೊಂಡಿದ್ದೀವಿ, ಮಾತುಕತೆಗೆ ಹೋಗಕ್ ರೆಡಿ ಇದ್ದೀವಿ. ಆದ್ರೆ ಇಲ್ಲಿವರೆಗೂ ಅವರು ಮಾತುಕತೆಗೆ ಬನ್ನಿ ಅಂತ ನಾವೇನ್ ಬರ್ತೀವಿ ಅಂತ ಹೇಳ್ತೀವಲ್ಲ, ಅದಕ್ಕೆ ರಿಪ್ಲೈ ಕೊಟ್ಟಿಲ್ಲ ಇಲ್ಲಿವರೆಗೂ. ಮತ್ತೆ ಅವ್ರಿಗೆ ಸುದ್ದಿ ತಲುಪಿದೆ. ಅಷ್ಟ್ಯಾಕೋ ಲೇ ಇಡಿಯಟ್ ವೀರೇಶ, ಹೈಕಮಾಂಡ್ಗೆ ಹೋಗಿದೆ ನಿನ್ನೆ ನಮ್ಮ ಹೋರಾಟ. ಹೈಕಮಾಂಡ್ ಇಂದ ಮಾದೇವಪ್ಪನವ್ರಿಗೆ ಫೋನ್ ಮಾಡಿ ಎಚ್ಚರಿಕೆ ಕೊಟ್ಟಿದ್ದಾರೆ, ಹಿಂಗೆಲ್ಲ ಮಾಡಿದ್ರೆ ಕಾಂಗ್ರೆಸ್ ವರ್ಚಸ್ ಹೋಗ್ಬಿಡ್ತದೆ, ನಿಮ್ಮಿಂದ ನಮ್ ಕಾಂಗ್ರೆಸ್ ಹಾಳಾಗೋಗ್ಬಿಡ್ತದೆ, ನಿಮ್ ತಲೆದಂಡ ಆಗ್ಬೇಕಾಗ್ತದೆ, ನಿಮ್ಮ ಸಚಿವ ಸ್ಥಾನ ತೆಗಿಬೇಕಾಗ್ತದೆ, ಬೇಡ ಅಂತ ನಿನ್ನೆ ವಾರ್ನಿಂಗ್ ಬಂದಿದೆ ಇವತ್ತು ಬೆಳಿಗ್ಗೆ. ಅವ್ರಿಗೆ ಅರ್ಥ ಆಗಿದೆ. ಇಷ್ಟಾಗಿ ಕೂಡ ಮಾತುಕತೆಗೆ ಇಲ್ಲಿವರೆಗೂ ಅವರು ಸ್ಪಂದಿಸಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು? ಈ ನನ್ನ ಮಗನಿಗೆ ಅವ್ರ ಕಂಡ್ರೆ ನನ್ಗೆ ಆಗಲ್ವಂತೆ. ಅವರೇ ನನ್ನ ಚಿಕ್ಕಪ್ಪನ ಮಗನ ದೊಡ್ಡಪ್ಪನಲ್ಲ, ನನ್ನ ದಾಯಾದಿನೂ ಅಲ್ಲ ಕಣೋ. ಈ ರಾಜ್ಯದ ಒಬ್ಬ ಸಚಿವರು, ಈ ರಾಜ್ಯದ ಸಚಿವರು ಕಣೋ ಅವರು. ನಾನು ಸಚಿವರನ್ನ ಕೇಳಿದೆ ಗೇಟ್ ಕೀಪರ್ ಕೇಳಕ್ಕಾಗ್ತದೆ ಅಥವಾ ನಿಮ್ಮ ಅಪ್ಪನ ಬಂದು ಕೇಳಕ್ಕಾಗ್ತದೆ ಇಲ್ಲ ವೀರೇಶ? ನನ್ನ ಮಗನೇ ಅರ್ಥ ಆಗ್ತಾ ಇಲ್ವೇನೋ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ? ಯಾಕೋ ನನ್ನ ಪಿತ್ತ ನೆತ್ತಿಗೇರಿಸ್ತೀರಾ? ಆಗ್ಲಿಂದ ನಾನು ಪ್ರಾರಂಭ ಏನ್ ಲೈವ್ ಪ್ರಾರಂಭ ಆಯ್ತಲ್ಲ ಅಲ್ಲಿಂದ ಎಷ್ಟು ತಾಳ್ಮೆಯಿಂದ, ಎಷ್ಟು ನೋವಿನಿಂದ ನನ್ನ ಸಂಕಟವನ್ನು ತೋಡ್ಕೋತಾ ಇದ್ದೀನಿ. ನನಗೆ ಮಾದೇವಪ್ಪನ ಕಂಡ್ರೆ ಆಗಲ್ವಂತೆ, ಅದಕ್ಕೆ ಇಷ್ಟಲ್ಲ ನಾಟಕ ಅಂತೆ. ನನ್ನ ಮಕ್ಕಳ ಮೆಟ್ನಾಗ ಹಾಕ್ಬೇಕು ನನ್ನ ಮಕ್ಕಳ ನಿಮ್ಗೆಲ್ಲ. ಅಟ್ಲೀಸ್ಟ್ ಕೇಳಿಸ್ಕೊಳ್ರು, ಕೇಳಿಸ್ಕೊಂಡು ಉತ್ತರ ಕೊಡು. ಇಡಿಯಟ್ ನನ್ನ ಮಗನ್ ತಂದು ಮೂರ್ ಕ್ಲಾಸ್ ಮೂರು ಅಕ್ಷರ ಕಲ್ತಿರಲ್ಲ ನನ್ನ ಮಕ್ಕಳ. ಆ ಹೆಸರು ಜೊತೆ ಜಾತಿ ಸೇರ್ಸ್ಕೊಂಡಿದ್ದೆ ನನ್ನ ಮಗನೇ, ನಿನ್ನಿಂದ ಆ ಜಾತಿಗೆ ಅವಮಾನ, ನಿನ್ನಿಂದ ಆ ಜಾತಿಗೆ ಅವಮಾನ, ಚಲವಾದಿ ಜಾತಿಗೆ. ತುಂಬಾ ತಿಳುವಳಿಕೆ, ತುಂಬಾ ಜ್ಞಾನ, ಅಂಬೇಡ್ಕರ್ ಸಂತತಿ ಅಂತ ಹೇಳ್ಕೊಳ್ಳುವಂತಹ ಚಲವಾದಿ ಸಮುದಾಯ ನನ್ನ ಮಾತನ್ನ ಕೇಳಿಸ್ಕೊತಾ ಇದೆ. ತುಂಬಾ ಜನ ಕೇಳಿಸ್ಕೊತಾ ಇದ್ದಾರೆ. ನಾನು ಏನ್ ಮಾತಾಡ್ತಿದ್ದೀನಿ ಸರಿನಾ ತಪ್ಪ ಯೋಚನೆ ಮಾಡ್ತಾ ಇದ್ದಾರೆ. ಈ ಇಡಿಯಟ್ ನನ್ನ ಮಗ ಬಂದವನಿಲ್ಲಿ, ನನ್ಗೆ ಅವ್ನ್ ಕಂಡ್ರೆ ಆಗಲ್ವಂತೆ. ಲೋಫರ್ ನನ್ನ ಮಕ್ಕಳು ತಂದು.
ಸ್ನೇಹಿತರೆ ಕ್ಷಮಿಸಿ, ಸಂಕಟ ಅರ್ಥ ನಮ್ ಸಂಕಟ ಅರ್ಥ ಮಾಡ್ಕೊಳ್ಳಿ. ನಾನು ಆಗ್ಲೇ ಹೇಳ್ದಲ್ಲ, MD student ನನಗೆ ಅದು ಬೇಕು, ಏನೋ ಸರ್ಟಿಫಿಕೇಟ್ ಕೊಡ್ ಸಿಗದೆ ನನಗೆ ಎಂಟ್ರಿ ಆಗ್ತಾ ಇಲ್ಲ MDಗೆ ಅಂತ. MD ಏನಾದ್ರು ಸರ್ಕಾರಿ ಕೋಟದಲ್ಲಿ ಸಿಗದೆ ಹೋದ್ರೆ ಪೇಮೆಂಟ್ ಕೋಟಾದಲ್ಲಿ ಹೋಗ್ಬೇಕಾಗ್ತದೆ. MDಗೆ ಪೇಮೆಂಟ್ ಕೋಟ ತಗೋಬೇಕು ಅಂದ್ರೆ ಕನಿಷ್ಠ ಪಕ್ಷ 2 ಕೋಟಿಗಿನ್ನ ಹೆಚ್ಚು ದುಡ್ಡು ಬೇಕು. 2 ಕೋಟಿಗಿನ್ನ ದುಡ್ಡು ಹೆಚ್ಚಿಲ್ಲ ಅಂದ್ರೆ MD ಸಿಗೋದಿಲ್ಲ. ಬ್ಲಾಕ್ ಮಾರ್ಕೆಟ್ ಆಗ್ಬಿಟ್ಟಿದೆ ಅದು ಎಜುಕೇಶನ್ ಸಿಸ್ಟಮ್. 2-3 ಕೋಟಿ ರೂಪಾಯಿ ತಗೊಂಡೋಗ್ಬಿಟ್ಟು MD seat ತಗೊಳ್ಳೋಷ್ಟು ಸೌಕರ್ಯ ಇದಾರ ಮಾದಿಗರಲ್ಲಿ? ಅಲ್ಲ, ಒಲೆಯರಲ್ಲೂ ಇಲ್ಲ. ಹಂಚ್ಕೊಂಡ್ ತಿನ್ನ ಕಣ್ರಪ್ಪ ಅಂತ ಹೇಳಿದ್ರೆ ಇಷ್ಟಕ್ಕೂ MD seat ಒಲೆಯರು ಸಿಗ್ತದೆ ಅಂತ ತಿಳ್ಕೊಂಡಿದ್ದೇನೋ? MD ಸೀಟ್ಗಳು ಇವಾಗ ಏನಿದೆಯಲ್ಲ ಅದು ಒಲೆಯರಿಗೂ ಸಿಗಲ್ಲ, ಮಾದಿಗರಿಗೂ ಸಿಗಲ್ಲ, ಇಬ್ರು ಅನ್ಯಾಯಕ್ಕೊಳಗಾಗ್ಬಿಡ್ತೀವಿ. ಆ MD seat ಎಲ್ಲವೂ ಕೂಡ ನೀವು ಬೇಕಾದ್ರೆ ಚೆಕ್ ಮಾಡು, ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ತೆಗೆದು ಓದು. ಎಲ್ಲ ಉನ್ನತವಾದಂತದ್ದೆಲ್ಲ ಕೂಡ ಟಚಬಲ್ ಎಸ್ಸಿಗಳು ಪಾಲಾಗ್ತಾ ಇದೆ ಕಣಪ್ಪ, ಟಚಬಲ್ ಎಸ್ಸಿಗಳು ಪಾಲಾಗ್ತಾ ಇದೆ. ನೀನು ನನ್ನನ್ನ ದ್ವೇಷ ಮಾಡೋದು, ನಾನು ನಿನ್ನ ದ್ವೇಷ ಮಾಡೋದ್ರಿಂದನೂ ಒಲೆ ಮಾದಿಗರು ಇಬ್ರಿಗೂ ಒಳ್ಳೇದಾಗೋದಿಲ್ಲ, ಇಬ್ರು ಅನ್ಯಾಯಕ್ಕೊಳಗಾಗ್ತಿದೀವಿ. 100 SI post ಕಾಲ್ ಮಾಡಿದ್ರೆ ಒಂದು 3-4 ಮಾದಿಗರಿಗೂ ಒಲೆಯರ್ಗೆ 50 ಸಿಗ್ತಾ ಇಲ್ಲ, ಅವ್ರಿಗೂ 7-8 ಸಿಗ್ತಾ ಇರೋದು ಅಥವಾ 10 ಸಿಗ್ತಾ ಇರೋದು ಮ್ಯಾಕ್ಸಿಮಮ್. ಅಂದ್ರೆ ಮಾದಿಗರಿಗಿನ ಒಂದೆರಡು ಜಾಸ್ತಿ ಸಿಗ್ತಾ ಇದೆ, ಇಲ್ಲ ಅಂತಲ್ಲ. ಆದ್ರೆ ಉಳಿದಂತ 80%ಕ್ಕೂ ಹೆಚ್ಚು ಜಾಬ್ಗಳು ಟಚಬಲ್ ಎಸ್ಸಿಗಳು ಪಾಲಾಗ್ತಾ ಇದೆ ಕಣೋ, ಇಡಿಯಟ್. ಟಚಬಲ್ ಎಸ್ಸಿಗಳು ತಿಂದ್ರೂ ಪರವಾಗಿಲ್ಲ, ಮಾದಿಗರು ನ್ಯಾಯ ಕೇಳಬಾರ್ದು ಅನ್ನೋದು ಯಾಕೋ ಇಷ್ಟೊಂದು ವಿಕೃತಿ ನಿಮ್ಗೆ? ಯಾಕೋ ಇಷ್ಟು ಮನುಷ್ಯತ್ವ ಸಾಯಿಸ್ಕೊಂಡು ಬದುಕಿದ್ದೀರಾ ನೀವು? ಅಯೋಗ್ಯನ್ ತರ ಮಾತಾಡ್ತಾನೆ ರವಿ. ತಲೆ ಕೆಡ್ಸ್ಕೋಬೇಡಿ ಅಂತಲ್ಲ, ತಲೆ ಕೆಡುತ್ತಲ್ವಾ? ನಾವಿದ್ದೀವಿ ನಿಮ್ ಜೊತೆ, ಸಮಾಜವೇ ನಮ್ ಜೊತೆಗೆ ಇವ್ರು ಇರ್ಬೇಕು ಅಂತ ಕೇಳ್ಕೊತಾ ಇರೋದು. ನೋಡಿ, ಜೋಶಿ ನಮ್ ಸ್ನೇಹಿತರು, ಅವ್ರು ಬ್ರಾಹ್ಮಣ ಸಮುದಾಯಕ್ಕೆ ಸಂಬಂಧಪಟ್ಟವರು, ನಮ್ ನೋವು ಅರ್ಥ ಆಗ್ತಾ ಇದೆ, ಏನು ಮಾತಾಡಬೇಡಿ, ಅವ್ರ ಜೊತೆ ನಾವೆಲ್ಲ ನಿಲ್ಲೋಣ ಅಂತ ಹೇಳ್ತಿದ್ದಾರೆ. ಜೋಶಿ ಅವರೇ ನಮಸ್ಕಾರ ನಿಮ್ಗೆ, ನನ್ನ ಇಡೀ ಸಮುದಾಯದ ಪರವಾಗಿ ನಿಮ್ಗೆ ನಮಸ್ಕಾರ. ನಮ್ ಸಂಕಟ, ನಮ್ ನೋವು ಏನು ಅಂತ ಸಮಾಜಕ್ಕೆ ಅರ್ಥ ಆಗ್ತಾ ಇದೆಯಲ್ಲ, ಅದು ಸಾಕು ನನಗೆ. ಆದ್ರೆ ನ್ಯಾಯ ಸಿಗ್ತಾ ಇಲ್ಲ, ಸಮಾಧಾನ ಸಿಕ್ಕಿದ್ರಾಗತ್ತಾ? ನ್ಯಾಯ ಸಿಗ್ತಾ ಇಲ್ಲ. ನನ್ನ ಸಮುದಾಯದ ಆ MD ಸ್ಟೂಡೆಂಟ್ಸ್ಗೆ MD seat ಸಿಗದೆ ಹೋದ್ರೆ ಎಷ್ಟು ಕಷ್ಟ ಬಿದ್ದು ಓದಿದ್ದಾರೆ, ಸತ್ತೋಗ್ತಾರೆ ಅವರೆಲ್ಲ, ಅವ್ರ ಅಪ್ಪ ಅಮ್ಮನ ಕನ್ಸುಗಳು ಸತ್ತೋಗ್ತವೆ. ಇದು ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ವಾ? ನೋಡಿ, ಈಗಲೂ ಕೂಡ ಇಷ್ಟೊಂದೆಲ್ಲ ಬೇಡಿದಿನ, ಇದು ಸರ್ಕಾರಕ್ಕೆ ರೀಚ್ ಆಗಲ್ಲ ಅನ್ಕೊಂಡಿದ್ದೀರಾ? ಇಮಿಡಿಯೇಟ್ ಪೊಲೀಸ್ನವ್ರ ಮೂಲಕ ಸರ್ಕಾರಕ್ಕೆ ಮೆಸೇಜ್ ಪಾಸ್ ಆಗುತ್ತೆ. ಯಾಕಂದ್ರೆ ನನ್ನ ವಾಲಿನ ಸ್ಟೇಟ್ಮೆಂಟ್ಗಳಿಂದವಲ್ಲ, ಇಮಿಡಿಯೇಟ್ ಸರ್ಕಾರಕ್ಕೆ ಹೋಗುತ್ತೆ. ಇದಕ್ಕೆ ಎಕ್ಸಾಂಪಲ್, ಒಂದು ದಿವಸ ಆಗಸ್ಟ್ 18ನೇ ತಾರೀಕು ರಾತ್ರಿ ನಾನು ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ದೆ. ನಮಗೆ ನಾಳೆ ನಾಳೆ ಏನು ವಿಧಾನಸೌಧದಲ್ಲಿ ಒಳ ಮೀಸಲಾತಿ ಜಾರಿ ಬರ್ದೆ ಹೋದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅನ್ನೋದಕ್ಕೆ ಒಂದು ಪ್ಲಾನ್ ಸೆಟಪ್ ಮಾಡಿದ್ದೆ. ಅಕ್ಷರಶಃ ಮುತ್ತಿಗೆ ಹಾಕ್ತಿದ್ವಿ, ನಮ್ ಪ್ರಾಣ ಕೊಟ್ಟಾದ್ರೂ ಕೂಡ ನ್ಯಾಯ ತಗೋತಾ ಇದ್ವಿ. ಅದು ಪೊಲೀಸ್ನವ್ರಿಗೆ ಗೊತ್ತಾಯ್ತು. ಯೂನಿಟ್ ಟೈಟ್ ಸೆಕ್ಯೂರಿಟಿ ಮಾಡಿದ್ರು. ಮೀಡಿಯಾದಲ್ಲೆಲ್ಲ ಬಂತು ಭಾಸ್ಕರ್ ಪ್ರಸಾದ್ ಮುತ್ತಿಗೆಗೆ ಕರೆ ಕೊಟ್ಟಿದ್ದಾರೆ ಅಂತ. ಅಂದ್ರೆ ಸಮುದಾಯ ನನ್ನ ಜೊತೆ ಅಷ್ಟು ಚೆನ್ನಾಗಿ ಸ್ಪಂದಿಸುತ್ತೆ, ನಾವು ಹೇಳಿದ್ ಮಾಡೇ ಮಾಡ್ತೀವಿ ಅನ್ನೋದು ಎಲ್ರಿಗೂ ಗೊತ್ತು, ಸರ್ಕಾರಕ್ಕೂ ಗೊತ್ತು, ಪೊಲೀಸ್ಗೂ ಗೊತ್ತು, ಮಾಧ್ಯಮಕ್ಕೂ ಗೊತ್ತು. ಸೊ ಸ್ಪಂದಿಸ್ತಾರೆ. ಈಗ ನಾನೇನ್ ಲೈವ್ ಮಾಡ್ತಾ ಇದ್ದೀನಿ, ವಿತಿನ್ ಎ ಅವರ್, ಹತ್ತಿನ ಅವರ್ ಬೇಕಾಗಿಲ್ಲ, ವಿತಿನ್ 10 ಮಿನಿಟ್ಸ್ ಮಹದೇವಪ್ಪನವ್ರು ರೀಚ್ ಆಗತ್ತಿದು. ಯಾಕಂದ್ರೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಮೀಡಿಯಾ ವಾಚ್, ಸರ್ಕಾರದ ಮೀಡಿಯಾ ವಾಚ್ ಏನಿದೆಯಲ್ಲ ಅದು ಮೆಸೇಜ್ ಪಾಸ್ ಮಾಡುತ್ತೆ. ಅದಕ್ಕೆ ಈಗಲೂ ಕೂಡ ನಾನು ಕೊನೆಗೆ ನನ್ನ ಸಮುದಾಯದ ಒಳಿತಿಗೋಸ್ಕರ ಮಹದೇವಪ್ಪನವ್ರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಾನು ನಮ್ಮ ಮಾತುಕತೆಗೆ ಬರಕ್ ರೆಡಿ ಇದ್ದೀವಿ, ನಮ್ಮ ತಂಡದ ಜೊತೆನಲ್ಲಿ ಲೀಗಲ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬರ್ತಾ ಇದ್ದೀವಿ, ಅವಕಾಶ ಮಾಡಿಬಿಡಿ. ಇಷ್ಟಾಗಿ ನೀವು ನಾಳೆ ಬೆಳಗ್ಗೆ ಒಳಗಡೆ ನಮಗೆ ಮೀಟಿಂಗ್ ನ ಡೇಟು ಮತ್ತೆ ಟೈಮ್ ಫಿಕ್ಸ್ ಮಾಡಿ ನಮಗೆ ಕೊಡದೆ ಹೋದ್ರೆ ನಾವು ಅಸಹಾಯಕರು, ರಣೇಡಿಗಳು, ನಮ್ಮ ಕೈಲಿ ಏನೂ ಆಗಲ್ಲ, ನಾವು ನ್ಯಾಯ ತಗೊಳಕ್ಕಾಗಲ್ಲ ಅಂತ ಸೋತು ಶರಣಾಗಿ ಸತ್ತೋಗಿ ಮನೆಗೆ ಹೋಗ್ಬಿಡೋಣ. ನಾವೆಲ್ಲ ಸಾಮೂಹಿಕವಾಗಿ ಸತ್ತೋಗ್ತೀವಿ, ಸಮಾಜ ನೆಮ್ಮದಿಯಾಗಿರ್ತೀರಾ? ನೀವು ನೆಮ್ಮದಿಯಾಗಿರ್ತೀರನಪ್ಪ? ಮಾದೇವಪ್ಪನ ಬೈಬೇಡ ಬೈಬೇಡ ಅಂತಿರೋರು ನೆಮ್ಮದಿಯಾಗಿರ್ತೀರಾ ನೀವು? ಸಾಕ, ಸಂತೋಷ ಆಗತ್ತಾ ನಿಮ್ಗೆ? ಖುಷಿ ಆಗತ್ತಾ ಹೇಳಿ? ನೀವೆಲ್ಲ ಸಂತೋಷವಾಗಿರ್ತೀರಾ ಅಂದ್ರೆ ಆ ಕೆಲಸನಾದ್ರೂ ಮಾಡ್ಬಿಡ್ತೀನಿ, ನಾನೇ ಮಾಡ್ಬಿಡ್ತೀನಿ, ನಾಳೆನೇ ಆ ಕೆಲಸ ಮಾಡ್ಬಿಡ್ತೀನಿ. ಸಾಮೂಹಿಕವಾಗಿ ಬಹಿರಂಗವಾಗಿ ಮೈಸೂರಿನ ಒಂದು ಯಾವ್ದಾರು ಸರ್ಕಲ್ ನಿಂತ್ಕೊಂಡು ಬೆಂಕಿ ಇಟ್ಕೊಂಡ್ಬಿಡ್ತೀನಿ ಹೇಳ್ರಿ ಹೋಗ್ಲಿ. ನಾನು ಯಾವುದಕ್ಕೆ ಅದರ ಮಗನೇ ಅಲ್ಲ, ಏನ್ ಬೇಕಾದ್ರೂ ಮಾಡಬಲ್ಲೆ ಸಮುದಾಯಕ್ಕೋಸ್ಕರ. ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂದ್ರೆ ಅದು ನನ್ನ ಅಸಹಾಯಕತೆ ಮತ್ತೆ ಅಶಕ್ತಿ ಅಲ್ಲ, ನನ್ನ ಒಳಗಡೆ ಇರೋ ತಾಕತ್ತೆ ಬೇರೆ. ಆದ್ರೆ ಸಮುದಾಯದ ವಿಚಾರ ಬಂದಾಗ ಸಾಕಷ್ಟು ತಗ್ಗಿ ಬಗ್ಗಿ ನಡಿಬೇಕು ನಾವು. ಹಿರಿಯರ ಮಾತುಗಳಿಗೆ ಗೌರವ ಕೊಡಬೇಕು. ತುಂಬಾ ಜನ ಹೇಳ್ತಾ ಇದ್ರೆ ಆ ಚಪ್ಪಲಿ ಹಾಕೊಂಡು ಹೋಗೋದು ಬೇಡ, ನಿಮ್ಮ ಮೈ ಮೇಲೆ ಚಪ್ಪಲಿ ಹಾಕೊಂಡು ಹೋಗೋದನ್ನ ನನ್ನ ಕಣ್ಣಲ್ಲಿ ನೋಡಕ್ಕಾಗಲ್ಲ ಅಂತ ಹೇಳ್ತಾರೆ. ಅವ್ರ ಮಾತಿಗೆ ಬೆಲೆ ಕೊಡ್ತಾ ಇದ್ದೀನಿ, ಮಾಡಲ್ಲ. ಆದ್ರೆ ಮಾತುಕತೆಗೆ ಬರ್ದೇ ಹೋದ್ರೆ ಅದಕ್ಕಿಂತ ಜಾಸ್ತಿ ಮಾಡ್ತೀನಿ. ಚಪ್ಪಲಿ ಹಾಕೊಂಡು ಹೋಗೋದು ಅಷ್ಟೇ ಅಲ್ಲ, ಹೆಜ್ಜೆ ಹೆಜ್ಜೆಗೂ ಚಪ್ಪಲಿ ಹೊಡ್ಕೊಂಡು ಹೋಗ್ತೀನಿ, ನನಗೆ ನಾನೇ ಹೊಡ್ಕೊಂಡು ಹೋಗ್ತೀನಿ. ಯಾಕೆ ಹೊಡ್ಕೋತೀನಿ ಗೊತ್ತಾ? ಇಂಥ ಒಂದು ಮನಸಾಕ್ಷಿಯನ್ನೇ ಕೊಂದ್ಕೊಂಡಿರುವಂತಹ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಸಮುದಾಯ ಓಟ್ ಹಾಕಿ ಅಧಿಕಾರ ಕೊಡ್ತಲ್ಲ, ಆ ಒಂದು ತಪ್ಪಿಗೆ ಪಶ್ಚಾತ್ತಾಪವಾಗಿ, ಆ ತಪ್ಪಿಗೆ ಒಂದು ಶಿಕ್ಷೆಯಾಗಿ ನಮಗ್ ನಾವೇ ಕೆರ ನೇತಾಕೊಳ್ಳೋದು ಮಾತ್ರ ಅಲ್ಲ, ಆ ಕೆರದಲ್ಲಿ ನಮಗ್ ನಾವೇ ಹೆಜ್ಜೆ ಹೆಜ್ಜೆಗೆ ಹೊಡ್ಕೊಂಡು ಹೊಡ್ಕೊಂಡು ಹೋಗ್ತೀವಿ, ನಮಗ್ ಹೊಡ್ಕೋತೀವಿ. ನಾವು ಬೇರೆಯವ್ರಿಗೆ ಯಾರ ಮೇಲೂ ದಾಳಿ ಮಾಡೋರಲ್ಲ. ಸಮಾಜ ನೋಡ್ಲಿ, ಸಮಾಜ ನೋಡ್ಲಿ, ಎಂತ ಪರಿಸ್ಥಿತಿಗೆ ಈ ಮಾದಿಗರನ್ನ ಮಾದೇವಪ್ಪ ತಂದ್ಬಿಟ್ರಲ್ಲ ಅಂತ ಸಮಾಜ ನೋಡ್ಲಿ. ಆಮೇಲೆ ಸಮಾಜ ನಿರ್ಧಾರ ಮಾಡ್ಲಿ, ನಾವು ಕೇಳ್ತಾರೆ ಸರಿನಾ, ಅವ್ರು ಮಾಡ್ತಾರ ದೌರ್ಜನ್ಯ ಸರಿನಾ ಅಂತ. ಮಾನ್ಯ ಪೊಲೀಸ್ ಇಲಾಖೆ ಎಲ್ಲ ನನ್ನ ಗೌರವಾನ್ವಿತ ಅಧಿಕಾರಿಗಳು ಕೇಳ್ಕೊತಾ ಇದ್ದೀನಿ, ದಯಮಾಡಿ ನಿನ್ನೆ ನಾವೇನು ಮಾತಾಡಿದ್ದೀವಿ ಅದರಂತೆ ನಾವು ನಡ್ಕೋತೀವಿ, ಮಾತುಕತೆಗೆ ಸಿದ್ಧ ಇದ್ದೀವಿ, ಬರ್ತೀವಿ. ಮಾತುಕತೆ ಪರಿಣಾಮಕಾರಿ ಆಗ್ಬೇಕು, ಅಲ್ಲಿರೋ ಮಾತುಕತೆ ರೆಕಾರ್ಡ್ ಆಗ್ಬೇಕು. ಯಾಕಂದ್ರೆ ಮಾದೇವಪ್ಪನವರು ನಿನ್ನೆ ಮೊನ್ನೆ ಮಾಡಿರೋಂಥ ಕುತಂತ್ರ ಏನು ಅಂತ ಗೊತ್ತು. ನಮ್ಮ ಒಳಮೀಸಲಾತಿ ಹೋರಾಟಗಾರನ ಮಾತುಕತೆಗೆ ಅಂತ ಕರೆಸಿ ಮತ್ತೊಂದು ತಂಡದ ಜೊತೆನಲ್ಲಿ ಜಗಳ ಕಚ್ಚಿದ್ದಾರೆ. ಮಾದಿಗರು ಮಾದಿಗರು ಕಿತ್ತಾಡ್ತಿದ್ರೆ ನೋಡ್ಕೊಂಡು ನಗ್ತಾ ಇದ್ರಂತೆ. ಎಂತ ಅಧೋಗತಿ ಸ್ಥಿತಿಗೆ ನನ್ನ ಸಮುದಾಯ ತಲುಪಿಟ್ಟಿದೆ ನೋಡಿ. ಅದಕ್ಕೆ ಅದು ಕಂಪ್ಲೀಟ್ ವಿತ್ ಆಫೀಸರ್ಸ್, ಲಿಮಿಟೆಡ್ ಜನ ಮೀಟಿಂಗ್ ಮಾಡೋಣ. ಸಮಾಜ ಗೊತ್ತಾಗ್ಲಿ ನಾವೇನ್ ಮಾತಾಡ್ತಾ ಇದೀವಿ ಅಂತ, ಸಮಾಜ ಗೊತ್ತಾಗ್ಲಿ ನಾವು ತಪ್ಪು ಮಾತಾಡ್ತಾ ಇದೀವಾ, ಸಚಿವರ ಹತ್ರ ಏನು ರಾಂಗ್ ಆಗಿ ಇಂಟರ್ಪ್ರಿಟ್ ಮಾಡ್ತಾ ಇದೀವಾ, ಅಥವಾ ನಮ್ಮ ಹಕ್ಕನ್ನ ನಾವು ತುಂಬಾ ಪ್ರಾಮಾಣಿಕವಾಗಿ ನ್ಯಾಯಬದ್ಧವಾಗಿ ಕೇಳ್ತಾ ಇದೀವಾ, ಸಮಾಜ ನೋಡ್ಲಿ. ಅದಕ್ಕೆ ಸಚಿವರು ಏನು ಉತ್ತರಿಸ್ತಾರೆ ಸಮಾಜ ಗೊತ್ತಾಗ್ಲಿ. ನ್ಯಾಯ ಇದ್ರೆ ಇಡೀ ಸಮಾಜ ನಮ್ ಜೊತೆ ನಿಲ್ಲಿ, ನಾವು ಸರಿ ಇಲ್ಲ ಅಂತಂದ್ರೆ ಮೆಟ್ಟು ತಗೊಂಡು ನಮ್ಗೆ ಹೊಡಿಲಿ. ನಾವೆಲ್ಲದಕ್ಕೂ ರೆಡಿ ಇದ್ದೀವಿ, ನಾವು ತಪ್ಪು ಮಾಡಲ್ಲ. ತಪ್ಪು ಮಾಡಿದ್ರೆ ಈ ಸಮಾಜ ಏನೇ ಶಿಕ್ಷೆ ಕೊಟ್ಟರು ಅನುಭವಿಸೋಕೆ ರೆಡಿ ಇದ್ದೀವಿ. ಯಾಕ್ರಿ ಅನಾಗರಿಕವಾಗಿ ಚಪ್ಪಲಿನ ಹೊತ್ಕೊಂಡು ಹೋಗ್ತೀರಾ ನೀವು ಅಂತಂದ್ರೆ ನಮ್ಮ ಪರಿಸ್ಥಿತಿ ಹಂಗಿದೆ ಸ್ವಾಮಿ. ಆ ಚಪ್ಪಲಿ ಹೊಲ್ಕೊಂಡೇ ಬಿದ್ದಿರಿ ನನ್ನ ಮಕ್ಕಳ ನೀವು, ಆ ಹೇಲೆತ್ಕೊಂಡೇ ಇರಿ, ಆ ಇದು ಏನೋ ಪಿಟ್ಕುಂಟಿಗಳಲ್ಲಿ ಬಿದ್ದು ಸಾಯ್ತಾರಲ್ಲ ನಮ್ಮವರು, ಆ ಸಾಯತ್ಕೊಂಡೇ ಇರಿ, ಉದ್ಧಾರ ಆಗೋದೇ ಬೇಡ ನೀವು ಅಂತ ನೀವು ನಮ್ಮನ್ನ ಅಲ್ಲಿಗೆ ಇಡೋದಾದ್ರೆ ಏನ್ ಮಾಡಕ್ಕಾಗತ್ತೆ? ನಾವೆಷ್ಟು ಓದಿ ಏನ್ ಪ್ರಯೋಜನ, ಎಷ್ಟು ಕಾನೂನನ್ನು ಅರ್ಥಕೊಂಡು ಏನ್ ಪ್ರಯೋಜನ, ಎಷ್ಟು ಜನ ರಾಜಕಾರಣಿಗಳು ಇದ್ದು ನಮ್ಮ ಸಮುದಾಯದಲ್ಲಿ ಏನ್ ಪ್ರಯೋಜನ, ನಮ್ಗೆ ಎಷ್ಟು ಧೈರ್ಯ ಇದ್ರೇನು, ನಾವೆಷ್ಟು ಸಂಪಾದನೆ ಮಾಡಿದ್ರೇನು, ಆತ್ಮಗೌರವ ಇಲ್ಲದೆ ಇರುವಂತಹ ಬದುಕು, ಆತ್ಮಗೌರವ ಇರುವಂತಹ ಶ್ರೀಮಂತಿಕೆ ತಗೊಂಡೇನ್ ನನ್ನ ಹೆಣದ ಮೇಲೆ ಹಾಕೋಬೇಕಾ ನಾವೆಲ್ಲ? ಇಡೀ ಎಲ್ಲ ಜಾತಿ ಸಮುದಾಯದವ್ರನ್ನ ಈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಮುಖ ಕಾಣಿಸ್ಕೊಳ್ಳುವಂತಹ ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ, ಕುರುಬ ಸಮುದಾಯ, ಬ್ರಾಹ್ಮಣರ ಸಮುದಾಯ, ಎಲ್ಲ ಧರ್ಮದವರು, ಕ್ರಿಶ್ಚಿಯನ್ರು, ಮುಸಲ್ಮಾನರು, ಬೌದ್ಧರು, ಪಾರ್ಸಿಗಳು, ಇನ್ನಿತರ ಯಾವ್ದಾವ್ದೋ ಧರ್ಮದವರು ಇದ್ದಾರೆ, ಯಾವ್ದಾವ್ದು ಸಂಘಟನೆಗಳಿದ್ದಾವೆ. ಕರ್ನಾಟಕ ರಕ್ಷಣಾ ಪಡೆಗಳು ಅಂದ್ರೆ ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಸಾಹಿತಿಗಳ ಸಂಘಟನೆ, ಇಷ್ಟೆಲ್ಲ ಇದ್ದು ಒಂದು ಸಮುದಾಯ ನ್ಯಾಯ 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 ಅಂತ ಇದೆ. ಇಷ್ಟೂ ಸಂಘಟನೆಗಳು ಮೌನವಾಗಿರ್ತೀರಿ ಅಂತಂದ್ರೆ ಕರ್ನಾಟಕ ಉಳಿಬೇಕು, ನಾಡು ಉಳಿಬೇಕು, ನುಡಿ ಉಳಿಬೇಕು ಅಂದ್ರೆ ನಾವು ಉಳಿಯೋದ್ ಬೇಡವಾ? ನಾವು ಉಳಿದ್ರೆ ಅಲ್ವಾ, ನಾವು ಕೂಡ ಒಂದು ಭಾಗ ಅಲ್ವಾ? ಮನುಷ್ಯನ ಯಾವುದೋ ಒಂದು ಅಂಗ ಗಾಯಗೊಂಡಿದೆ, ನೋವು ಆಗ್ತಾ ಇದೆ ಅಂತಂದ್ರೆ ಮಿದುಳು ಮೇಲೆ ಅದು ತಟ್ಟುತ್ತಲ್ವಾ, ನೋವು ಫೀಲ್ ಆಗತ್ತಲ್ಲ, ಕಣ್ಣಲ್ಲಿ ನೀರು ಬರುತ್ತಲ್ವಾ? ಕಾಲ್ಗಾದ ಗಾಯಕ್ಕೆ ಕಣ್ಣಲ್ಲಿ ಯಾಕೆ ನೀರು ಬರ್ಬೇಕು? ಅದೇ ರೀತಿ ಮಾದಿಗ ಸಮುದಾಯ ನ್ಯಾಯ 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 ಅಂತ ಅಂಗ್ಲಾಚಿ ಭಿಕ್ಷೆ ಬೇಡ್ತಿರುವಾಗ ಬೇರೆ ಯಾವುದೋ ಸಮುದಾಯಕ್ಕೆ ಆ ನೋವು ತಟ್ಟಬೇಕಲ್ವಾ, ಅರ್ಥ ಆಗ್ಬೇಕಲ್ವಾ, ಇಲ್ಲಿ ಫೀಲ್ ಆಗ್ಬೇಕಲ್ವಾ?
ಒಂದು ಸಮುದಾಯ ಎಷ್ಟೊಂದು ನೋವ್ತಾ ಇದೆ, ಅವ್ರಿಗೆ ನ್ಯಾಯ ಕೊಡ್ಬೇಕು ಅಂತ ನಾವೇನ್ ಕೇಳ್ತಾ ಇದೀವಿ? ಮಹಾದೇವಪ್ಪನವರ ಲಾಗಿನಲ್ಲಿ ಫೈಲ್ ಇದೆ. ಆಂಧ್ರ ಮಾದರಿನಲ್ಲಿ ಹಣಕಾಸು ವಿಚಾರದಲ್ಲಿ, ರಾಜಕಾರಣದ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ಬ್ಯಾಕ್ಲಾಗ್ ವಿಚಾರದಲ್ಲಿ, ಬಡ್ತಿ ವಿಚಾರದಲ್ಲಿ ಅನ್ವಯಿಸಿ ಒಳ ಮೀಸಲಾತಿನ. ಮೀಸಲಾತಿ ಎಲ್ಲೆಲ್ಲಿದೆಯೋ ಅಲ್ಲಿ ಒಳ ಮೀಸಲಾತಿ ಅನ್ವಯಿಸಿ. ಇಷ್ಟೇ ಸ್ವಾಮಿ ಕೇಳ್ತಾ ಇರೋದು. ವಿಧಾನಸೌಧ ನಮಗೆ ಬರ್ಕೊಟ್ಬಿಡಿ. ನಾವ್ ಹೇಳ್ತೀವಲ್ಲ ಈ ನೆಲದ ವಾರಸುದಾರರು ಅಂತ, ಏನ್ ಮೈಸೂರು ಅರಮನೆ ಬರ್ಕೊಟ್ಬಿಡಿ. ದಲಿತರು ಬರುವವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡೋದೇನು, ನಮ್ಮ ಮುಖ್ಯಮಂತ್ರಿ ಸ್ಥಾನ ತೆಗೆದು ನಮ್ಮ ಕೈ ಕೊಟ್ಟು ಏನೂ ಕೇಳ್ತಿಲ್ಲ ಸ್ವಾಮಿ. ನನ್ನ ಜನ ಕಕ್ಕಸ್ ಗುಂಡಿಲ್ ಬಿದ್ದು ಸಾಯ್ತಾ ಇದ್ದಾರೆ, ಫುಟ್ಪಾತ್ ಅಲ್ಲಿ ಚಪ್ಪಲಿ ಹೊಲಿತಾ ಇದ್ದಾರೆ, ಕೂಲಿ ಕೆಲಸ ಮಾಡಿ ನೆಗೆದು ಬೀಳ್ತಾ ಇದ್ದಾರೆ. ಇನ್ನೂ ನಿಕೃಷ್ಟವಾಗಿ ಹೇಳ್ಬೇಕು ಅಂತಂದ್ರೆ ದೇವದಾಸಿ ಅನ್ನೋ ಪದ್ಧತಿನಲ್ಲಿ ನನ್ನ ಮನೆ ಹೆಣ್ಣು ಮಕ್ಕಳನ್ನ ಬೀದಿಗಿಟ್ಟು ಬದುಕ್ತಂತ ಹೀನಾಯ ಪರಿಸ್ಥಿತಿಲಿದ್ದಾರೆ. ಅದಕ್ಕೆ ನ್ಯಾಯ ಕೇಳ್ತಾ ಇದ್ದೀವಿ. ಸ್ವಲ್ಪ ನೀರು ಕೊಡು. ನ್ಯಾಯ ನಾವು ಅದಕ್ಕೆ ಕೇಳ್ತಾ ಇದ್ದೀವಿ. ಇಷ್ಟೆಲ್ಲ ಹೇಳ್ಕೊಂಡ್ರು ನ್ಯಾಯ ಕೊಡಲ್ಲ, ನಾವು ಮಾತುಕತೆಗೆ ಬರಲ್ಲ ಅಂದ್ರೆ ಬಾಬಾ ಸಾಹೇಬ್ರ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ. ಇನ್ನು ನ್ಯಾಯ ತಗೊಳಕ್ ಶಕ್ತಿ ನಮ್ಮ ಕೈಲಿಲ್ಲ ಅಂತಂದ್ರೆ, ಇನ್ನು ನ್ಯಾಯ ತಗೊಳಕ್ ಆಗಲ್ಲ ನಮ್ಮ ಕೈಲಿ ಅಂದ್ಮೇಲೆ ಹೋರಾಟಗಾರರು ಅನ್ನೋಂಥ ಕಿರೀಟ ಎತ್ಕೊಂಡು ಬದುಕೋ ಆಸೆ ಇಲ್ಲ. ಸಾಮೂಹಿಕವಾಗಿ ನಾವೆಲ್ಲ ಹೋರಾಟಗಾರರು ಏನಿದ್ದೀವಲ್ಲ ನಮ್ಮ ತಂಡ, ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಡ್ತೀವಿ, ನೋಡ್ತಾ ಇರಿ. ನಾಳೆ ನಾಡ್ದು ಎರಡು ದಿವಸದಲ್ಲಿ ತೋರಿಸ್ತೀವಿ. ಈ ಸರ್ಕಾರಕ್ಕೆ ನನ್ನ ಕಡೆಯ ಎಚ್ಚರಿಕೆ ಇದು, ಕಡೆಯ ಮನವಿ ಕೂಡ. ಈ ಸರ್ಕಾರಕ್ಕೆ ನನ್ನ ಸಮುದಾಯಕ್ಕೋಸ್ಕರ ನಾನು ಪಾದಕ್ಕೆ ಬಿದ್ದು ಕೇಳ್ಕೊಳಕ್ ರೆಡಿ ಇದ್ದೀನಿ. ಕೊನೆ ಕೇಳದೆ ಇದ್ದಾಗ ಯಾವ ಲೆವೆಲ್ಗೆ ಹೋಗಕ್ ರೆಡಿ ಇದ್ದೀನಿ. ಇದ್ರ ಮೇಲೂ ನಾನೇ ತಪ್ಪು, ನಾನೇ ಸರಿ ಇಲ್ಲ ಅನ್ನೋದಾದ್ರೆ ನಿಮ್ಮ ಮೆಟ್ಗಳು ತಗೊಂಬನ್ನಿ ನನಗೊಡೆಯಕ್ಕೆ. ನಮಸ್ಕಾರ, thank you. ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಭೀಮ್, ಜೈ ಮಾದಿಗ.